ಹಲೋ ಸ್ನೇಹಿತರೆ, welcome back to my channel. ರಾತ್ರಿ ಮಲಗುವಾಗ ಈ 5 ವಸ್ತುಗಳು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಕಡು ಬಡತನವಿದ್ದರೂ ತೊಲಗಿ ಹೋಗಿ ಶ್ರೀಮಂತಿಕೆ ಅನ್ನೋದು ಹೆಚ್ಚಾಗುತ್ತೆ. ಎಷ್ಟೇ ಸಾಲಗಳು ಇದ್ದರೂ ಸಾಲಗಳು ತೀರುವಂಥ ಅವಕಾಶಗಳು ಕೂಡಿ ಬರುತ್ತೆ. ಹಾಗಾಗಿ ಆ 5 ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದೃಷ್ಟ ಶುಭ ಸಂಕೇತಗಳಿಗೆ ಸಂಬಂಧಿಸಿದಂತೆ ನಮ್ಮಲ್ಲಿ ಸಾಕಷ್ಟು ನಂಬಿಕೆಗಳು ಕೂಡ ಇದೆ. ಅಂತೆಯೇ ಮಲಗುವಾಗ ದಿಂಬಿನ ಕೆಳಗಡೆ ಕೆಲವೊಂದು ವಸ್ತುಗಳನ್ನು ಇಟ್ಟರೆ ಒಳಿತಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರಬೇಕು ಅಂತ ಎಲ್ಲರೂ ಬಯಸೋದು ಸಹಜನೇ. ಇದಕ್ಕಾಗಿ ಎಲ್ಲರೂ ಪೂಜಾ ಕೈಂಕರ್ಯಗಳು ಸೇರಿದಂತೆ ನಾನಾ ಕರ್ತವ್ಯಗಳನ್ನು ಜನ ಪೂರೈಸ್ತಾರೆ. ಜೊತೆಗೆ ತಮ್ಮ ಪ್ರಾಮಾಣಿಕ ಬದುಕಿಗೆ ಬೇಕಾದಂತೆ ದೇವರ ಆಶೀರ್ವಾದ ಪಡೆಯುವಂಥ ಕೆಲವು ಕಾರ್ಯಗಳನ್ನು ಕೂಡ ತಮ್ಮ ಜೀವನದಲ್ಲಿ ಮಾಡ್ತಾ ಇರ್ತಾರೆ. ಅಂತೆಯೇ ಅದೃಷ್ಟ ಶುಭ ಸಂಕೇತಗಳಿಗೆ ಸಂಬಂಧಿಸಿದಂತೆ ನಮ್ಮಲ್ಲಿ ಸಾಕಷ್ಟು ನಂಬಿಕೆಗಳು ಕೂಡ ಇದೆ, ಆಚರಣೆಗಳು ಕೂಡ ಇದೆ. ಹಾಗಾಗಿ ಮಲಗುವಾಗ ಕೆಲವೊಂದು ವಸ್ತುಗಳನ್ನು ದಿಂಬಿನ ಕೆಳಗಡೆ ಇಟ್ಟರೆ ಶುಭ ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿ ಆ 5 ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. 5 ವಸ್ತುಗಳಲ್ಲಿ ಮೊದಲನೇ ವಸ್ತು ನವಿಲುಗರಿ. ನಮ್ಮ ಹಿಂದೂ ಧರ್ಮದಲ್ಲಿ ನವಿಲಿಗೆ ಮಹತ್ವದ ಸ್ಥಾನವಿದೆ. ಷಣ್ಮುಖ ದೇವರ ವಾಹನ ಕೂಡ ನವಿಲು. ಅಂತೆಯೇ ನವಿಲು ಗರಿಗಳಿಗೆ ಅಷ್ಟೇ ಮಹತ್ವವಿದೆ. ನವಿಲು ಗರಿಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಶುಭವಾಗುತ್ತೆ ಎಂಬ ನಂಬಿಕೆ ಕೂಡ ನಮ್ಮಲ್ಲಿದೆ. ಅದರ ಜೊತೆಗೆ ನವಿಲು ಗರಿಗಳನ್ನು ಮಲಗುವಾಗ ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಡಲಾಗತ್ತೆ. ಹೀಗೆ ಮಾಡೋದ್ರಿಂದ ಬಹಳನೇ ಮಂಗಳಕರ ಎಂದೇ ಪರಿಗಣಿಸಲಾಗತ್ತೆ. ಇನ್ನು ದಿಂಬಿನ ಕೆಳಗಡೆ ನವಿಲು ಗರಿಯನ್ನು ಇಟ್ಟುಕೊಂಡ್ರೆ ಆರ್ಥಿಕ ಪ್ರಗತಿಯಾಗತ್ತೆ, ಎಂದಿಗೂ ಹಣದ ಕೊರತೆ ಅನ್ನೋದು ಆಗಲ್ಲ. ಇನ್ನು ಆರ್ಥಿಕ ಸಮಸ್ಯೆಗಳು ದೂರವಾಗಿ ಅದೃಷ್ಟ ಅನ್ನೋದು ಬದಲಾಗ್ತಾ ಹೋಗುತ್ತೆ. ನೀವು ಒಂದು ನವಿಲು ಗರಿಯನ್ನು ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ. ಹಾಗಾಗಿ ಮಲಗುವಾಗ ನೀವು ದಿಂಬಿನ ಕೆಳಗಡೆ ಒಂದು ನವಿಲು ಗರಿಯನ್ನು ಇಟ್ಟು ಮಲಗಬೇಕಾಗತ್ತೆ. ಎರಡನೇ ವಸ್ತು ಯಾವುದು ಅನ್ನೋದಾದರೆ ತುಳಸಿ ದಳ. ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಬಹಳನೇ ಪವಿತ್ರ ಸ್ಥಾನ ಕೂಡ ಇದೆ. ತುಳಸಿಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಹಾಗೆಯೇ ವಿಷ್ಣುಗೂ ಕೂಡ ತುಳಸಿ ಎಂದರೆ ಬಲು ಪ್ರೀತಿ. ತುಳಸಿ ಇಲ್ಲದೆ ವಿಷ್ಣು ದೇವರ ಪೂಜೆ ಕೂಡ ಅಪೂರ್ಣ. ಅದು ಅಲ್ಲದೆ ಪ್ರತಿ ಹಿಂದೂ ಧರ್ಮೀಯರ ಮನೆಯಲ್ಲಿ ತುಳಸಿಯನ್ನು ಪೂಜನೀಯ ಭಾವದಿಂದಲೇ ನೋಡಲಾಗುತ್ತೆ. ಬೆಳಗ್ಗೆ ತುಳಸಿಗೆ ನೀರೆರೆದ ಬಳಿಕವೇ ಹಲವಾರು ದಿನಚರಿಗಳು ಕೂಡ ಆರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ತುಳಸಿ ಹಿಂದೂ ಧರ್ಮೀಯರ ಬದುಕಿನಲ್ಲಿ ಹಾಸುಹೊಕ್ಕಿದ್ದಾಳೆ. ಅಂತೆಯೇ ಮಲಗುವಾಗ ನೀವು ದಿಂಬಿನ ಕೆಳಗಡೆ ತುಳಸಿ ಎಲೆಯನ್ನು ಇಟ್ಟುಕೊಂಡರೆ ಜೀವನದಲ್ಲಿ ಧನಾತ್ಮಕತೆ ಬರುತ್ತೆ ಮತ್ತು ನಕಾರಾತ್ಮಕತೆ ದೂರವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ.
ಅದು ಅಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಎಲೆ ದಿಂಬಿನ ಕೆಳಗೆ ಇಟ್ಟಿರುವ ತುಳಸಿ ಎಲೆಯನ್ನು ಸೇವಿಸಿದರೂ ಕೂಡ ತುಂಬಾ ಒಳ್ಳೆಯದು. ರಾತ್ರಿ ಮಲಗಬೇಕಂದ್ರೆ ಒಂದು ತುಳಸಿ ದಳವನ್ನು ತಲೆ ದಿಂಬಿನ ಕೆಳಗಡೆ ಇಟ್ಟು ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಸೇವನೆ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ಸಾಕಷ್ಟು ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಅಡುಗೆಯ ರುಚಿ ಹೆಚ್ಚಿಸಲು ಬೆಳ್ಳುಳ್ಳಿಯಿಂದ ಹಿಡಿದು ಆರೋಗ್ಯಕ್ಕೂ ಕೂಡ ನಾನಾ ಪ್ರಯೋಜನಗಳು ಇವೆ ಅಂತಲೇ ಹೇಳ್ಬೋದು. ಇನ್ನು ಬೆಳ್ಳುಳ್ಳಿಯ ಎಸಳುಗಳನ್ನು ಮಲಗುವಾಗ ನೀವು ತಲೆ ದಿಂಬಿನ ಕೆಳಗಡೆ ಇಟ್ಟುಕೊಳ್ಳೋದು ತುಂಬಾ ಉತ್ತಮ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಮಲಗುವಾಗ ದಿಂಬಿನ ಕೆಳಗಡೆ 2 ಬೆಳ್ಳುಳ್ಳಿ ಎಸಳುಗಳನ್ನು ಇಟ್ಟುಕೊಂಡ್ರೆ ಧನಾಗಮನವಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹೀಗೆ ಮಾಡಿದರೆ ನಿಮ್ಮ ಅದೃಷ್ಟವನ್ನು ಬದಲಾಯಿಸುವ ಶಕ್ತಿ ಈ ಬೆಳ್ಳುಳ್ಳಿಗಿದೆ. ಬದುಕಿನಲ್ಲಿ ನಕಾರಾತ್ಮಕತೆಯು ಸಂಪೂರ್ಣ ದೂರವಾಗುತ್ತೆ ಅನ್ನೋದು ಕೂಡ ಹೇಳ್ಬೋದು. ಹಾಗಾಗಿ ರಾತ್ರಿ ಮಲಗುವಾಗ 2 ಎಸಳು ಬೆಳ್ಳುಳ್ಳಿಯನ್ನು ನೀವು ದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ, ನಿಮ್ಮ ಹಣೆ ಬರಹವೇ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ 1 ರೂಪಾಯಿ ನಾಣ್ಯ. ಮಲಗುವಾಗ ತಲೆದಿಂಬಿನ ಕೆಳಗಡೆ 1 ರೂಪಾಯಿ ನಾಣ್ಯವನ್ನು ಇಟ್ಟುಕೊಳ್ಳುವುದು ಕೂಡ ಮಂಗಳಕರವಂತೆ. ಹೀಗೆ ಮಾಡಿದರೆ ಸಂಪತ್ತು ಕೂಡ ಹೆಚ್ಚಾಗುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ಆದರೆ ನೆನಪಿಡಿ, 1 ರೂಪಾಯಿ ನಾಣ್ಯವನ್ನು ಬೆಳಗ್ಗೆ ಎದ್ದು ಬಡವರಿಗೆ ನೀಡಬೇಕು. ಹೀಗೆ ಮಾಡೋದ್ರಿಂದ ಜೀವನದಲ್ಲಿ ಬರುವ ಹಣದ ಸಮಸ್ಯೆಗಳು ದೂರವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಅದು ಅಲ್ಲದೆ ಪ್ರತಿದಿನ ನೀವು ದಾನ ನೀಡೋದ್ರಿಂದ, ಹೀಗೆ ಮಾಡೋದ್ರಿಂದ ಮನಸ್ಸಿನಲ್ಲಿ ನೆಮ್ಮದಿ ಕೂಡ ಹೆಚ್ಚಾಗುತ್ತೆ, ಸಾಲಗಳಿಂದ ಮುಕ್ತಿ ಕೂಡ ಪಡಿತೀರಿ. ಎಷ್ಟೋ ದಿನಗಳಿಂದ ಸಾಲ ತೀರ್ಸೋಕ್ಕಾಗಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ರಾತ್ರಿ ದಿಂಬಿನ ಕೆಳಗಡೆ 1 ರೂಪಾಯಿ ನಾಣ್ಯವನ್ನು ಇಟ್ಟು ಬೆಳಗ್ಗೆ ಎದ್ದು ಅದನ್ನು ದಾನ ಕೊಡೋದ್ರಿಂದ ನಿಮ್ಮ ಸಾಲಗಳಿಂದ ಮುಕ್ತಿ ಕೂಡ ಪಡಿತೀರಿ ಅಂತಲೇ ಹೇಳ್ಬೋದು. ಐದನೇ ವಸ್ತು, ಇದು ಕೊನೆಯ ವಸ್ತು ಯಾವುದು ಅನ್ನೋದಾದರೆ ಅರಿಶಿಣ. ಅರಿಶಿಣಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳನೇ ಮಹತ್ವ. ಇದು ಸಾಕಷ್ಟು ಔಷಧೀಯ ಗುಣಗಳನ್ನು ಕೂಡ ಹೊಂದಿದೆ. ಬರೀ ಅಡುಗೆಗೆ ಮಾತ್ರವಲ್ಲ, ಮಂಗಳ ಕಾರ್ಯಗಳಲ್ಲೂ ಕೂಡ ಅರಿಶಿಣವನ್ನು ಬಳಸಲಾಗತ್ತೆ. ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಅರಿಶಿಣ ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಇನ್ನು ಅರಿಶಿಣ ಗುರುಗ್ರಹದ ಅಂಶವೆಂಬ ನಂಬಿಕೆ ಕೂಡ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ. ಅಂತೆಯೇ ಮಲಗುವಾಗ ನಿಮ್ಮ ದಿಂಬಿನ ಕೆಳಗಡೆ ಅರಿಶಿಣದ ಉಂಡೆಯನ್ನು ಇಟ್ಟುಕೊಳ್ಳುವುದು ತುಂಬಾ ಒಳ್ಳೆಯದಾಗತ್ತೆ ಎಂಬ ನಂಬಿಕೆ ಕೂಡ ಇದೆ. ಅದು ನಿಮ್ಮ ಜಾತಕದಲ್ಲಿ ಗುರುಬಲ ಏನಾದರೂ ಕಡಿಮೆ ಇದ್ದರೆ ಅಂಥವರು ನೀವು ಮಲಗಬೇಕಂದ್ರೆ ನಿಮ್ಮ ದಿಂಬಿನ ಕೆಳಗಡೆ ಹಳದಿ ಬಟ್ಟೆಯಲ್ಲಿ ನೀವು ಅರಿಶಿಣದ ಉಂಡೆಯನ್ನು ಮಾಡಿ ನೀವು ಅದನ್ನು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಗುರುಬಲ ಅನ್ನೋದು ಹೆಚ್ಚಾಗತ್ತೆ. ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ ಅನ್ನೋರು ಅಥವಾ ಏನೇ ಒಂದು ಕಾರ್ಯ ಮಾಡಬೇಕಂದ್ರೂ ನಮಗೆ ಗುರುಬಲ ಬೇಕಾಗತ್ತೆ. ಮನೆ ಕಟ್ಟಬೇಕಂದ್ರೆ ಅಥವಾ ಮದುವೆ ಆಗಬೇಕಂದ್ರೆ ಎಲ್ಲದಕ್ಕೂ ಗುರುಬಲ ಬೇಕಾಗತ್ತೆ. ಹಾಗಾಗಿ ಗುರುಬಲ ಹೆಚ್ಚಾಗಬೇಕು ಅನ್ನೋರು ನೀವು ಪ್ರತಿದಿನವೂ ಸಣ್ಣ ಸಣ್ಣ ಉಂಡೆ ಹಾಗೆ ಮಾಡಿ ನೀವು ಅರಿಶಿಣದ ಉಂಡೆಯನ್ನು ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ನಿಮ್ಮ ಗುರುಬಲ ಅನ್ನೋದು ಹೆಚ್ಚಾಗತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ರಾತ್ರಿ ಮಲಗುವಾಗ ಯಾವ 5 ವಸ್ತುಗಳನ್ನು ನಾವು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು ಅಂತ. 5 ವಸ್ತುಗಳು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗೋಕ್ಕಾಗಲ್ಲ ಅಂದರೆ ನಿಮ್ಗೆ ಇದರಲ್ಲಿ ಯಾವ ವಸ್ತು ಮನೇಲಿರುತ್ತೋ ಆ ಒಂದು ವಸ್ತುವನ್ನಾದರೂ ನೀವು ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.